ನಮ್ಮ ಹಿಮಾಲಯನ್ ಪ ಪರ್ಸನಲ್ ಗಾಡಿ ಇಲ್ಲಿ ಬ್ಯಾಕ್ ಟೈರ್ ಫುಲ್ ಎಳಿತಾ ಇತ್ತು. ನೋಡಿ ಚೆಕ್ ಮಾಡಿದ್ರೆ ಪಂಚರ್ ಆಗಿದೆ. ಫುಲ್ಲು ಏನು ಟೆನ್ ಪರ್ಸೆಂಟೇಜ್ ಅಷ್ಟೇ ಇದೆ ಏರು.
ಇವು ಇವು ಅನ್ಸತ್ತಿ ಯಾರು ಸಾಕಿದ್ವ ಏನು ಇದು ಅವು ಇವು ಸಾಕ್ರವ? ಟೈಮು ಇನ್ನೂ ಎಷ್ಟು, ಒಂದು seven seven o'clock seven thirty ಆಗಿಲ್ಲ ಇನ್ನೂ. ಇಲ್ಲಿ ನೋಡ್ರಿ ಬಿಸಿಲು ನೋಡ್ರಿ ಹೆಂಗೈತಿ. ನೋನು ಆಲ್ರೆಡಿ ಸ್ವೆಟ್ಟಿಂಗ್ ಆಗ್ತಾ ಇದೆ, ಫುಲ್ ಬೆವ್ರು ಬೆವ್ರು ಕಿತ್ತಾ ಇದೆ. ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲಂತೂ ಇಲ್ಲಿ ತುಂಬ ಬಿಸಿಲು ಇರುತ್ತೆ ಅನ್ಸುತ್ತೆ ಇಲ್ಲಿ. ನಮ್ಗೆ ಇನ್ನೂ ಫೋರ್ ಫಿಫ್ಟಿ ಕಿಲೋಮೀಟರ್ಸ್ ನಾವು ಕವರ್ ಮಾಡ್ಬೇಕು ಇವತ್ತು. ಯಾಕಂದರೆ ಈವ್ನಿಂಗ್ ಗಂಗಾರತಿಗೆ ಹೋಗ್ಬೇಕು ವಾರಣಾಸಿಯಲ್ಲಿ. ಆದಷ್ಟು ಟ್ರೈ ಮಾಡ್ಬೇಕು. ಯಾಕಂದರೆ ಇನ್ನೊಂದು ಏನಂದರೆ ನಾವು ಏನೊಂದು ಹತ್ತು ಗಂಟೆವರೆಗೆ ಹೋಗ್ತೀವಿ, ಅದೇ ಲಾಸ್ಟು. ಆಮೇಲೆ ರೋಡೇ ಸಾಗಲ್ಲ, ಒಂಥರ ಫುಲ್ಲು ಬಿಸಿಲು ಗಾಳಿ ಬರ್ತಾ ಇರುತ್ತಲ್ಲ, ಒಂಥರ ಹೊಡ್ಯೋಕ್ಕೆ ಮನಸ್ಸೇ ಬರಲ್ಲ. ಏನಪ್ಪ ಅಂದ್ರೆ ನಾವು ಒಂದು ಹತ್ತು ಗಂಟೆ ಒಳಗೆ ಎಷ್ಟಾಗುತ್ತೆ ಅಷ್ಟು ಹೊಡಿಬೇಕು. ಆಮೇಲೆ ಸ್ವಲ್ಪ ಸ್ಟಾಪ್ಗಳು ಭಾಳ ಆಕವ, ನೀರು ಕುಡಿಯೋದ್ರಲ್ಲಿ ಮತ್ತು ಅದು ಇದು ನೀರು ಅಡಿಕೆ ಆಗ್ತಾ ಇರುತ್ತಲ್ಲ, ಅವಾಗ ಭಾಳ ಸ್ಟಾಪ್ ಆಕವ. ಈಗ ಮಾರ್ನಿಂಗ್ ಟೈಮ್ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ನೀರು ಗೀರು ಟೀ ಗೀ ಕುಡ್ದು ಬಿಟ್ಬಿಟ್ರೆ ತುಂಬ ಮೈಲೇಜ್ ಕೊಡುತ್ತೆ, ಆರಾಮಾಗಿ ಹೋಗ್ತಾ ಇರ್ತೀವಿ. ಬನ್ನಿ ನೋಡೋಣ ಏನಾಗುತ್ತೆ. ಇವು ಇವು ಅನ್ಸತ್ತಿ ಯಾರು ಸಾಕಿದ್ವ ಏನು ಇದು ಅವು ಇವು ದನಗಳೆಲ್ಲ ಮಲ್ಕೊಂಡವ. ನಾವು ನೈಟ್ ಟೈಮೆಲ್ಲ ನೋಡ್ಕೊಂಡು ಬರ್ತಾ ಇದ್ವಿ. ಮಧ್ಯೆ ಮಧ್ಯೆ ರೋಡಲ್ಲೆಲ್ಲ ಮಲ್ಕೊಂಡ ಇದ್ವು ದನಗಳು. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ನೀವು ಇಲ್ಲಿ ಏನು ಹೋಗ್ತೀರಿ, ರೈಡರ್ಸು ಇರ್ಬೋದು, ಯಾರೇ ಇರ್ಬೋದು, ಹೋಗ್ಬೇಕಾದ್ರೆ ಸ್ವಲ್ಪ ಜಾಗೃತಿಯಿಂದ ಹೋಗ್ರಿ. ಯಾಕಂದ್ರೆ ದನಗಳು ಭಾಳ ಅಂದ್ರೆ ಭಾಳ ಇಲ್ಲಿ ಜಾಸ್ತಿ ಅದಾವ ಅನ್ಸುತ್ತೆ. ಮಧ್ಯ ರೋಡ್ಗಳಲ್ಲೆಲ್ಲ ಮಲ್ಕೊಂಡಿರ್ತವೆ. ಸ್ವಲ್ಪ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ, ಏನಾದರೂ ಮಿಸ್ ಆಗಿ ಏನಾದರೂ ನಿಮ್ಗೆ ಬಂತಂದ್ರೆ ಭಾಳ ಕಷ್ಟ ಆಗುತ್ತೆ. ಹಂಗಾಗಿ ಎಲ್ಲರೂ ಸ್ವಲ್ಪ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ. ಮತ್ತು ಇಲ್ಲಿಂದ ಏನಂದ್ರಪ್ಪ ಇಲ್ಲಿ ಜನನೂ ಹಂಗೆ ಸ್ವಲ್ಪ ಅಡ್ಡ ಬಡ್ಡ ಬರ್ತಾ ಇರ್ತಾರೆ. ಸ್ವಲ್ಪ ಆಲ್ಮೋಸ್ಟ್ ಜಾಗೃತಿಯಿಂದ ಕೇರ್ಫುಲ್ ಆಗಿ ಹೋಗಿ. ಇನ್ನೂ ರೇವಾ ಬಂದ್ಬಿಟ್ಟು ಇನ್ನೂ ಒನ್ ಸೆವೆಂಟಿ ಸಿಕ್ಸ್ ಕಿಲೋಮೀಟ್ರ್ ಇದೆ. ಈ ಒಂದು ಬ್ರೇಕ್, ಇದು ಟೀ ಬ್ರೇಕಿಗೆ ಗಾಡಿ ಸ್ಟಾಪ್ ಮಾಡಿದ್ವಿ. ಇವಾಗ ಇನ್ನೊಂದು ಹಂಡ್ರೆಡ್ ಹೊಡೆದ್ಬಿಟ್ಟು ಸ್ವಲ್ಪ ಇನ್ನೊಂದು ಬ್ರೇಕ್ ತೊಗೊಂಡು ಆಮೇಲೆ ಒಂದು ಸೆವೆಂಟಿ ಸಿಕ್ಸ್ ಕಿಲೋಮೀಟ್ರ್ ಇವತ್ತು ರೇವಾ ರೀಚ್ ಮಾಡ್ಬೇಕು ಒಂದು ಹತ್ತು ಗಂಟೆ ಒಳಗಡೆ. ಆಮೇಲೆ ಯಾಕಂದ್ರೆ ಬಿಸಿಲು ಆಯ್ತಂದ್ರೆ ರೈಡ್ ಮಾಡಕ್ಕೆ ತುಂಬ ಕಷ್ಟ ಆಗುತ್ತೆ. ಭಾಳ ಅಂದ್ರೆ ಭಾಳ ನಿನ್ನಂತೂ ತುಂಬ ಅಂದ್ರೆ ತುಂಬ ಕಷ್ಟ ಆಗ್ಬಿಟ್ಟದ್ದು. ಗಾಡಿ ಎಲ್ಲ ಸೈಡಿಗೆ ಬಿಸಾಕಿ ಹೋಗಿ ಒಂದು ಅಲ್ಲಿ ಒಂದು ಯಾವುದೋ ಕೆರೆನೋ ನದಿನೋ ಇತ್ತು, ಅಲ್ಲಿ ಹೋಗಿ ಎಲ್ಲರೂ ಇಳಿದ್ಬಿಟ್ಟಿದ್ವಿ. ತುಂಬ ಅಂದ್ರೆ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ನೋಡೋಣ, ಗೊತ್ತಿಲ್ಲ ಇವತ್ತಿನ ಇವಾಗ ಇನ್ನೂ ಏಳು ಏಳುವರೆ ಆಗಿದೆ. ಇನ್ನೂ ಬಿಸಿಲು ಸ್ವಲ್ಪ ಆಲ್ರೆಡಿ ಇವಾಗಲೇ ಸ್ಟಾರ್ಟ್ ಆಗಿದೆ. ಇನ್ನು ಮುಂದೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆದಮೇಲೆ ಯಾವ ಥರ ಬಿಸಿಲು ಇರುತ್ತೋ ಗೊತ್ತಿಲ್ಲ, ನೋಡೋಣ.
ವಾರಣಾಸಿ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ, ಟೂ ಟೆನ್ ಟೂ ಟ್ವೆಂಟಿ. ಬಿಸಿಲು ಎಷ್ಟಪ್ಪ ಇದೆ ಅಂದರೆ ತುಂಬ ಬಿಸಿಲಿದೆ. ಹಂಗಾಗಿ ಇಲ್ಲಿ ನಾವು ಹೋಗ್ಬೇಕಾದ್ರೆ ಒಂದು ಲೆಫ್ಟಲ್ಲಿ ಒಂದು ಒಂದು ಫ್ಲೇವರ್ ಕಾಣ್ತು. ಫ್ಲೇವರ್ ಹತ್ರ ಇಲ್ಲಿ ನೋಡಿ ಎಷ್ಟು ನೀಟಾಗಿ ನೀರು ಹರ್ಕೊಂಡು ಹೋಗ್ತಾ ಇದೆ. ಸ್ವಲ್ಪ ಸ್ನಾನ ಮಾಡಿಬಿಟ್ಟು ಹೋಗೋಣ ಅಂತ ಗಾಡಿಯಲ್ಲಿ ಸೈಡ್ ಹಾಕಿದ್ವಿ. ಅಲ್ಲೆಲ್ಲ ಹುಡುಗರು ನೋಡಿ ಎಲ್ಲ ಚಿಲ್ ಮಾಡ್ತಾ ಇದ್ದಾರೆ ತುಂಬ ಆರಾಮಾಗಿ. ಜಾಗನೂ ಚೆನ್ನಾಗಿದೆ, ಸಖತ್ತಾಗಿದೆ. ಸ್ವಲ್ಪ ಚಿಲ್ ಮಾಡ್ಕೊಂಡು ರೈಡ್ ಸ್ಟಾರ್ಟ್ ಮಾಡೋಣ. ತುಂಬ ಅಂದರೆ ತುಂಬ ಬಿಸಿಲಿದೆ ಸ್ನೇಹಿತರೆ.
ಇದು ಯಾವುದು ಪ್ರಯಾಗ್ರಾಜ ಇದೆಯಲ್ಲ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇದಕ್ಕೆ ವಾರಣಾಸಿಗೆ.
ಹಾಂ,
ಮುಂದಿಟ್ಟೆ ನೀವು
ಭಯ ಬೀಳಿಸ್ಬೇಡ, ಬಸ್ ಚಿಕ್ಕ ಹುಡುಗಿದ್ದಾನೆ.
ಹೇಳಿ ಇದಿದೆಯಲ್ಲ ಸುಮ್ಮನೆ. ಅಲ್ಲಿಗೆ ನಾನ್ ಸ್ಟಾಪ್ ಹೋದ್ರೂ ಫೈವ್ ಅವರ್ಸ್ ಆಗುತ್ತೆ ಈಗ ಇಲ್ಲಿಂದ ಪ್ರಾ ಇದು ಪ್ರಯಾಗ್ರಾಜ್ಗೆ, ಮತ್ತೆ ಅಲ್ಲಿಂದ ವಾರಣಾಸಿಗೆ.
ಎಲ್ಲಿಂದ ಎಲ್ಲಿಗೆ? Prayagraj. ಓಕೆ
ನಾನ್ ಸ್ಟಾಪ್ ಹೋದ್ರೂ ಫೈವ್ ಅವರ್ಸ್ ತೋರಿಸ್ತಾ ಇದೆ ಇದ್ರಲ್ಲಿ ಈಗ.
okay okay
ನಾವು ಬ್ರೇಕ್ ಆಗಿದೆ ಅನ್ಕೊಂಡ್ರು ಒನ್ ಅವರ್ ಎಕ್ಸ್ಟ್ರಾ ಅನ್ಕೊಂಡ್ರು ಇಲ್ಲಿಗೆ ಆಯ್ತು ಸಿಕ್ಸ್ ಅವರ್ ಆಯ್ತು.
six hours ಆಯ್ತು.
ಈಗ ಇಲ್ಲಿ ಹನ್ನೊಂದುವರೆ, ಈಗ ಇಲ್ಲಿ ಬಿಡೋದು ಹನ್ನೆರಡು ಗಂಟೆ ಆದ್ರೆ ಆರು ಗಂಟೆ ಆಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಗಂಗಾರತಿಗೆ ಕಷ್ಟ ಆಗುತ್ತೆ.
ಗಂಗಾರತಿ ಎಷ್ಟು ಗಂಟೆಗೆ ಇರೋದು?
ಒಂದು ಐದು ಗಂಟೆಗೆ ನಾವು ರೆಡಿ ಇರ್ಬೇಕಲ್ಲಿ
ಎಷ್ಟು ಗಂಟೆಗೆ ಇರೋದು? ಅಲ್ಲ, ಗಂಗಾರತಿ ಎಷ್ಟು ಗಂಟೆ ಇರೋದು?
ಏಳು ಗಂಟೆ ಆರು ಆರು ಗಂಟೆವರೆಗೆ ಒಳಗೆ ಇರಬೇಕು.
ಇರುತ್ತೆ. ಬಟ್ ಒಂದು ಐದು ಗಂಟೆಗೆ ಐದು ಗಂಟೆ ರೆಡಿ ಇರ್ಬೇಕಂದ್ರೆ ಅಂದ್ರೆ ಅಲ್ಲಿ ಹೋಗಿ ಟಿಕೆಟ್ ಅದು ಇದು ಇರುತ್ತೆ, ಸ್ವಲ್ಪ ಬೇಗ ಹೋಗೋದು ಅಂತ ಹೇಳ್ತಿದಾರೆ.
ಹಾಂ,
ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ಇರಲೇಬೇಕು, ನಾಲ್ಕೂವರೆ ಐದು ಗಂಟೆ ಒಳಗೆ.
ಓಕೆ ಓಕೆ. ಹಾಂ, ಎಷ್ಟು ಕಿಲೋಮೀಟರ್ ಟೋಟಲ್?
ಹಾಂ, ನೀವು ಕಿಲೋಮೀಟರ್ ಲೆಕ್ಕ ಹಾಕ್ಬಿಡ, ಅಲ್ಲಿ ಅವರ್ಸ್ ತೋರಿಸ್ತಿದೆ ಅಂದರೆ ಅಲ್ಲಿ ಗೊತ್ತಾಗುತ್ತೆ.
ಎಷ್ಟು ಕಿಲೋಮೀಟರ್?
ಒಂದು ನೂರ ಮೂವತ್ತೆಂಟು ಎಷ್ಟು ಇದೆ.
ರೋಡ್ ಸರಿ ಇಲ್ಲ ಬ್ರೋ, ಕಿಲೋಮೀಟ್ರ್ ಕಮ್ಮಿ ಇದೆ, ರೋಡ್ ಸರಿ ಇಲ್ಲ. ರೋಡ್ ಹಿಂಗೆ ಅನ್ಸುತ್ತಿದೆ ಮುಂದೆಲ್ಲ.
ಅಲ್ಲಿಂದ ಅಲ್ಲಿಗೆ ನೂರ ಇಪ್ಪತ್ತಿದೆ, ಎರಡು ಮುಕ್ಕಾಲು ಗಂಟೆ ತೋರಿಸ್ತಿದೆ.
ಅಲ್ಲ, ಇವಾಗ ಟೋಟಲ್ ಎಷ್ಟು ಟೈಮ್ ಆಯ್ತು ಅಂತ?
ಹಾಂ.
ಪ್ರ ಪ್ರಯಾಗ್ರಾಜ್ ಇನ್ನೂ ಸೆವೆಂಟಿ ಸಿಕ್ಸ್ ಕಿಲೋಮೀಟ್ರ್ ಇದೆ. ಆ ಕಡೆಯಿಂದ ಪ್ರಯಾಗ್ರಾಜಿಂದ ಆ ಕಡೆ ಕಾಶಿ ಹಂಡ್ರೆಡ್ ಕಿಲೋಮೀಟ್ರು. ನಮ್ಮ ಹಿಮಾಲಯನ್ ಪ ಪರ್ಸನಲ್ ಗಾಡಿ ಇಲ್ಲಿ ಬ್ಯಾಕ್ ಟೈರ್ ಫುಲ್ ಎಳಿತಾ ಇತ್ತು. ನೋಡಿ ಚೆಕ್ ಮಾಡಿದ್ರೆ ಪಂಚರ್ ಆಗಿದೆ. ಫುಲ್ಲು ಏನು ಟೆನ್ ಪರ್ಸೆಂಟೇಜ್ ಅಷ್ಟೇ ಇದೆ ಏರು. ಇವಾಗ ನಮ್ಮ ಹತ್ರ ಏರ್ ಏರ್ ಪವರ್ ಬ್ಯಾಂಕ್ ಇತ್ತಲ್ಲ, ಏರ್ ಹಾಕ್ಕೊಂಡು ನೋಡ್ಬೇಕು ಮುಂದೆ ನೋಡ್ಬೇಕು ಮುಂದೆ ಏನಾದರೂ ಪಂಚರ್ ಶಾಪು ಅಥವಾ ಇಲ್ಲ ಅಂದರೆ ಪಂಚರ್ ಶಾಪಲ್ಲಿ ನೋಡಬೇಕು ಏನಾದರೂ ಪಂಚರ್ ಆಗಿದೆ ಏನಂತ. ಹಂಗೆ ಏನಾದ್ರು ಹೊಡೆದ್ವಿ ಅಂತಂದರೆ ಟ್ಯೂಬ್ ಹೊಂಟೋಗ್ಬಿಡುತ್ತೆ. ಹಾಗಾಗಿ ಏರ್ ಹಾಕ್ಕೊಂಡು ಏರ್ ಹಾಕ್ಕೊಂಡು ಹೋಗ್ತಾ ಇರ್ಬೇಕು. ಇವಾಗ ನೀರೆಲ್ಲಾರು ಪಂಚರ್ ಶಾಪ್ ಏನಾದ್ರು ಸಿಕ್ತೆ ಅಂದರೆ ಹಾಕ್ಕೊಂಡು ಹೋಗ್ಬೇಕು. ಒಂದು ಕ್ಯಾರಿ ಮಾಡಿದ್ದೀವಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟೇಜ್ ನಾವೇ ಓನಾಗಿ ಏನಾದರೂ ಸಣ್ಣ ಪುಟ್ಟ ಏನಾದರೂ ನಾವೇ ರೆಡಿ ಮಾಡ್ಕೊಳ್ಳೋಷ್ಟು ಎಕ್ಸಸೈಸ್ ಕ್ಯಾರಿ ಮಾಡಿದ್ದೀವಿ. ನಾನು ಆಲ್ರೆಡಿ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ್ದೀನಿ ಲಡಾಖ್ ಪ್ರಿಪ್ರೇಷನ್ ಅಂತ. ವೀಡಿಯೋ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂತಂದರೆ ಒಂದು ಪಂಚರ್ ಆಗಲಿ ಅಥವಾ ಏನೇ ಆಗಲಿ ಆಲ್ಮೋಸ್ಟ್ ನಾವೇ ಮಾಡ್ಕೋಬೇಕು ಅನ್ನೋ ಅಷ್ಟು ನಾವು ಪಂಚರ್ ಕಿಟ್ಟು ಮತ್ತು ಏರ್ ಪವರ್ ಬ್ಯಾಂಕು ಆಲ್ಮೋಸ್ಟ್ ಎಲ್ಲ ಅಂದರೆ ಎಲ್ಲ ಕ್ಯಾರಿ ಮಾಡೀವಿ ನಾವು. ಏನು ಅಷ್ಟೊಂದೇನು ಮೇಜರ್ ಪ್ರಾಬ್ಲಮ್ ಬರೋಲ್ಲ. ಏನಾದರೂ ಬಂದರೆ ಟೆಂಪ್ರವರಿ ಆದರೂ ನಾವು ರೆಡಿ ಮಾಡ್ಕೊಂಡು ಹೋಗುವಷ್ಟು ನಮ್ಮ ಹತ್ರ ಕೆಪಾಸಿಟಿ ಇರೋಷ್ಟು ನಾವು ಎಕ್ಸಸೈಸ್ ಕ್ಯಾರಿ ಮಾಡೀವಿ. ಅದಕ್ಕೆ ಹೇಳೋದು, ನಾವು ಏನಾದರೂ ಒಂದು ರೈಡ್ ಏನಾದ್ರು ಮಾಡ್ತೀವಪ್ಪ ಅಂತಂದ್ರೆ ಫಸ್ಟು ನಾವು ಏನು ಪ್ರಿಪ್ರೇಷನ್ ಮಾಡ್ಕೋತೀವಿ ಅದು ಭಾರಿ ಅಂದ್ರೆ ಭಾರಿ ಇಂಪಾರ್ಟೆಂಟ್ ಆಗತ್ತೆ. ಯಾಕಪ್ಪ ಅಂತಂದ್ರೆ ಈಗ ನೋಡಿ, ಇವಾಗ ನಮ್ಮ ಹತ್ರ ಏರ್ ಪವರ್ ಬ್ಯಾಂಕ್ ಇರೋದ್ರಿಂದ ಇವಾಗ ನಮಗೆ ಎಲ್ಲಿ ನೀರು ಇವಾಗ ಏನು ಒಂದು ಪಂಚರ್ ಶಾಪ್ ಸಿಕ್ಕಿಲ್ಲ ಅಂದರೂ ಅಟ್ಲೀಸ್ಟ್ ಪಂಚರ್ ಶಾಪು ನೀರು ಹೋಗೋವರೆಗೂ ನಾವು ಏರ್ ಹಾಕೊಂಡಾದ್ರೂ ಗಾಡಿ ಓಡಿಸ್ಬೋದು. ಅದೊಂದು ದೊಡ್ಡ ಅಡ್ವಾಂಟೇಜ್ ನಮಗೆ. ಹಾಂ,
ಈಗ ಇಪ್ಪತ್ತಾರು ಆಗೈತೆ.
ಆಗ್ತಾಯಿದೆ ಚಾರ್ಜು?
ಯಾವ್ದು ಸಿಗುತ್ತೆ ನಿಯರೆಸ್ಟ್ ಪ್ಲೇಸ್ ಅವರು? ಹೋಗ್ಬೋದು ಹೋಗ್ಬೋದು.
ಆಗ್ತಿದೆ ಚಾರ್ಜು?
ಹೋಗಂಗಿದ್ರೆ ಬೇಗ ಹೋಗ್ಬಿಡೋಣ ಅಂತ. ಇವಾಗ ಮತ್ತೆ ನಡದಾರಲ್ಲಿ ಇಳಿದೆ ಕಷ್ಟ.
ಅಲ್ಲ, ಅಲ್ಲೇ ಇಡ್ತೀಯಾ? ಅಲ್ಲೇ ಇಡ್ತೀಯಾ? ಬಿಡು, ಏನಾದ್ರು ಜಗ್ಗದ ಕೇಬಲ್ ಬೇರೆ ಕೊಡ್ತೀನಿ.
ಇಲ್ಲಾಂದ್ರೆ ಇದ್ರೊಳಗಡೆ ಇಡ್ರಿ, ಗ್ಯಾಪ್ ಇದ್ರೆ.
ಇಲ್ಲಿಡ ನನಗೆ ತೊ ಇದಾಗಲ್ಲ, ತೊಡ್ರ ಬಿಡ್ರಾಗಲ್ಲ, ಇಲ್ಲಾಂದ್ರೆ ತೊಡ್ರ ಬಿಡ್ರಾಗತ್ತೆ ಮತ್ತೆ.
ಹೊರಗೆ ಎಗರೈತೆ.
ಆದ್ರೆ ಏನು ತೆಗಿ ನೋಡು. ಹಾಂ, ಇಟ್ಬಿಡು ಒಳಗೆ ಫುಲ್. ನಮ್ಮ ಪ್ರಸನ್ನ ಅನ್ನೋದು ಹಿಮಾಲಯನು ಗಾಡಿ ಪಂಚರಾಗಿ ಹೋಗ್ಬಿಟ್ಟೈತೆ. ಏನಪ್ಪ ಅಂದ್ರೆ ನಮ್ಮ ಹತ್ರ ಏರ್ ಪವರ್ ಬ್ಯಾಂಕ್ ಇದ್ದದಕ್ಕೆ ಇವತ್ತು ಬಚ್ಚೇವು ನಾವು, ಇಲ್ಲಾಂದರೆ ಇವತ್ತೊಂದು ದಿನ ಇಡೀ ಪೂ ರೈಡಲ್ಲಿ ವೆಸ್ಟ್ ಆಗೋದು. ಆವಾಗಿಂದ ತುಂಬ ಹುಡ್ಕೊಂಡ್ ಬರ್ತಾ ಇದೀವಿ, ಎಲ್ಲೂ ಪಂಚರ್ ಶಾಪ್ ಸಿಗ್ತಾ ಇಲ್ಲ. ಅಲ್ಲೊಂದು ಸಿಕ್ಕಿತ್ತು, ಅಲ್ಲೇನೋ ಕ ಏನೋ ಪ್ರಾಬ್ಲಮ್ ಇದೆ ಅಂತ ಏನೋ ಹೇಳಿದ್ರು ಅವರು. ಈಗ ಮತ್ತೆ ಮುಂದೆ ಹೋಗ್ತಾ ಇದೀವಿ. ಆದರೆ ಪವರ್ ಬ್ಯಾಂಕ್ ಬೇರೆ ಸ್ವಲ್ಪ ಒಂದು ಚಾರ್ಜ್ ಫುಲ್ ಚಾರ್ಜ್ ಹಾಕಂದ್ರೆ ಟೂ ತ್ರೀ ಅವರ್ಸ್ ಟೈಮ್ ತೊಗೊಳುತ್ತೆ. ಇವತ್ತು ಬೆಳಗ್ಗೆ ರೈಡ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನೀವು ನೋಡಿರ್ತೀರ ಆಲ್ರೆಡಿ ನಾವು ಏ ಏರ್ ಇದು ಫಿಲ್ ಎಲ್ಲರ ಗಾಡಿ ಫಿಲ್ ಮಾಡ್ಕೊಂಬಂದಾಗ ಸ್ವಲ್ಪ ಅದು ಕಮ್ಮಿ ಆಗಿತ್ತು percentage power bank, air power ಬ್ಯಾಂಕ್ದು. ಇವಾಗ ನಮ್ಮ ಪ್ರಸನ್ನದ ಅವಸ್ಥೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋಗ್ತಾ ಇದೀವಿ. ಮತ್ತು ಸ್ವಲ್ಪ ಚಾರ್ಜ್ ಕಮ್ಮಿ ಆಗಿದೆ, ಪಂಚರ್ ಶಾಪ್ ಬೇರೆ ಸಿಗ್ತಾ ಇಲ್ಲ. ಇವಾಗ ಏನು ಪಂಚರ್ ಶಾಪ್ ಏನು ಸಿಕ್ಕಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಪರ್ಸನ್ ಮಲ್ಲು ಹಿಮಾಲಯನ್ ಬೈಕ್ ಅವನು ಟೂ ಟೂ ಬಿಟ್ಕೊಂಬಂದಿದ್ದಾನೆ ಎಕ್ಸ್ಟ್ರಾ. ಪ್ರಸನ್ನ ಅವ್ರಿಗೆ ಏನು ಟೂಬ್ ಏನೋ ಸಿಗಲಿಲ್ಲ ಅಂತ ಎಕ್ಸ್ಟ್ರಾ ಬರ್ಬೇಕಾದ್ರೆ ಇಟ್ಕೊಂಬರೋಕ್ಕೆ ಅವ್ರು ಹಂಗೆ ಬಂದಿದ್ದಾರೆ. ನೋಡಿ ಸ್ನೇಹಿತರೆ, ಇವಾಗ ಏನಂದರೆ ನಾವು ಎಷ್ಟು ಪ್ರಿಪ್ರೇಷನ್ ಮಾಡಿದ್ರು ಏನೊಂದು ಈ ಥರ ಬರ್ತಾ ಇರ್ತವೆ. ಆಲ್ಮೋಸ್ಟು ಅದಕ್ಕೆಲ್ಲ ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ಏನಪ್ಪ ಅಂತಂದರೆ ನೀವು ಯಾರು ಹಿಮಾಲಯನ್ನು ಇವಾಗ ವಿತ್ ಟ್ಯೂಬ್ ಏನು ನಿಮ್ಮ ಬೈಕ್ ಇದಾವೆ ಅಂದರೆ ನೀವು ಕಂಪಲ್ಸರಿ ಟ್ಯೂಬ್ ಇಟ್ಕೊಳ್ಳೇಬೇಕು ನೀವು. ಯಾಕಪ್ಪ ಅಂತಂದ್ರೆ ನೋಡಿ ಇವಾಗ ಪಾ ಟ್ಯೂಬ್ ಇಟ್ಕೊಳ್ಳೋದ್ರ ಜೊತೆ ನೀವೇ ಫಿಟ್ ಮಾಡ್ಕೊಳ್ಳೋಷ್ಟು ನೀವು ನಿಮ್ಗೆ ಇದಿರಬೇಕು, ಒಂದು ಕೆಪ ಕೆಪಬಿಲಿಟಿ ಇರಬೇಕು, ನೀವೇ ಫಿಕ್ಸ್ ಮಾಡ್ಕೊಳ್ಳೋ ಥರ. ಯಾಕಂತಂದರೆ ಇವಾಗ ನಮಗೆ ನಮಗೆ ಈಗ ಒಂದು ಸಿಟಿ ಆಲ್ಮೋಸ್ಟ್ ದಾಟಿ ಇದು ಅಂಥ ಮೇನ್ ಹೈವೇನಲ್ಲ ಇದು, ಹಂಗಾಗಿ ಆಲ್ಮೋಸ್ಟ್ ಪಂಚರ್ ಶಾಪ್ ಅಂಗಡಿ ಸಿಗೋದು ಕಡಿಮೆ.
ಪಂಚರ್ ಶಾಪ್ ಅಂಗಡಿಗಳು ಸಿಗೋದನ್ನು ಭಾಳ ಕಡಿಮೆ. ಅಂಥದ್ರಾಗ ನಾವು ಏನಪ್ಪ ಅಂದ್ರೆ ನಾವು ಆಲ್ಮೋಸ್ಟು ಒಂದು ಫಸ್ಟ್ ಏಡ್ ಕಿಟ್ ಅಂತ ಹೇಳ್ತಾರಲ್ಲ, ಈಗ ಏನಾದ್ರು ಒಂದು ಆಕ್ಸಿಡೆಂಟ್ ಏನಾರು ಆಯ್ತು ಅಂತಂದರೆ ಫಸ್ಟ್ ಏಡ್ ಕಿಟ್ ಅಂದರೆ ಹಾಸ್ಪಿಟ್ಲಿಗೆ ಹೋಗೋ ಹೋಗೋವರೆಗೂ ಏನಾದರೂ ಒಂದು ಟೆಂಪ್ರರಿ ಮಾಡೋ ಥರ ಏನಾದರೂ ಬೈಕಿಗೆ ಮಾಡೋಷ್ಟು ಆದರೂ ನಾವು ಎಕ್ಸಸೈಸು ಆಲ್ಮೋಸ್ಟ್ ನಾವು ಕವರ್ ಮಾಡಿರ್ಬೇಕು. ಅಂದರೆ ನಮ್ಗೆ ಏನೂ ತೊಂದರೆ ಇರೋಲ್ಲ. ಇವಾಗ ಏನಪ್ಪ ಅಂದರೆ ಇದೇ ಒಂದು ನಮ್ಮ ಒಂದು ಟಾಸ್ಕ್. ಇವಾಗ ಪೆಟ್ರೋಲ್ ಬಂಕ್ ಹುಡುಕ್ಬೇಕು. ಪೆಟ್ರೋಲ್ ಬಂಕ್ ಹುಡ್ಕೊಂಡು ಇವಾಗ ಗಾಡಿ ಅದನ್ನ ಪಂಚರ್ ತಿರ್ಸ್ಕೊಂಡು ಹೋಗ್ಬೇಕು. ಇನ್ನೊಂದು ಏನಪ್ಪ ಅಂದರೆ ಇವತ್ತು ನಾವು ಕಾಶಿ ಗಂಗಾರತಿ ಸಿಕ್ಸ್ ಓ ಕ್ಲಾಕ್ ಅಂದ್ರೆ ಸೆವೆನ್ ಓ ಕ್ಲಾಕ್ವರೆಗೆ ಗಂಗಾರತಿ ಇರುತ್ತಲ್ಲ, ಅದು ನೋಡ್ಕೋಬೇಕನ್ನೋದೊಂದು ಆಸೆ. ಇವತ್ತು ಏನೋ ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ, ಗೊತ್ತಿಲ್ಲ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ, ನೋಡೋಣ. ಈಗ ರೇ ರೇಡ್ ಆದಮೇಲೆ ಇವೆಲ್ಲ ಸಣ್ಣ ಪುಟ್ಟ ಇವು ಆಗ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಇವೇನು ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಇವೆಲ್ಲ.
ಪ್ರಯಾಗ್ರಾಜಲ್ಲಿ ಪ್ರಯಾಗ್ರಾಜಲ್ಲಿದ್ದೀವಿ ನೋಡ್ಬೋದು ನೀವು. ಇಲ್ಲಿ ರಾಯಲ್ ಶೋರೂಮ್ ಇದೆ. ಅಲ್ಲೆಲ್ಲೂ ಗಾಡಿ ಯಾರು ಕಾನ್ಫಿಡೆಂಟಾಗಿ ಎಲ್ಲೆಲ್ಲ ಮಾಡ್ಕೊಡ್ತೀವಿ ಅಂತ, ಹಾಗಾಗಿ ಅಷ್ಟೇ ಇಲ್ಲೇ ಬಂದಿದ್ವಿ. ಬ್ಯಾಕ್ ಸೈಡ್ ಆಲ್ರೆಡಿ ಟ್ಯೂಬ್ ತೊಗೊಂಡಿದ್ವಿ. ಅಲ್ಲೇ ಒಂದು ಇದೆ ಬ್ಯಾಕ್ ಸೈಡ್ ಸಿಟಿಯಾಗ, ಇಲ್ಲಿ ಟ್ಯೂಬ್ ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂತ.